ನಮಸ್ತೆ. ತನ್ನ ಇಂದ್ರಿಯವನ್ನು, ಬದುಕನ್ನು, ದೇಹವನ್ನು ತನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳಿಕ್ಕೆ ಹಲವಾರು ವ್ರತಗಳನ್ನು ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ನೋಡಿ, ಜಗತ್ತನ್ನೇ ಗೆದ್ದವನು ವೀರನಾದರೆ ತನ್ನನ್ನು ಗೆದ್ದವನು ಮಹಾವೀರ ಅಂತೆ. ಎಷ್ಟೋ ವಿಷಯ ನಮಗೆ ಅದು ಒಳ್ಳೇದಿಲ್ಲ ಅಂತ ನಮಗೆ ಗೊತ್ತಿರುತ್ತೆ. ಅದನ್ನು ಮಾಡಬಾರದು ಮಾಡಬಾರದು ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀವಿ ಪ್ರತಿಯೊಬ್ಬರು ಕೂಡ. ಆದರೆ ಅದನ್ನು ಮಾಡದೇ ಇರಲಿಕ್ಕೆ ನಮ್ಮಿಂದನೇ ಆಗೋದಿಲ್ಲ. ಈಗ ಉದಾಹರಣೆಗೆ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ತೀನಿ, ಏನೋ ಕೆಲಸ ಮಾಡಬೇಕು, ಎರಡು ಸೆಕೆಂಡು ಅಥವಾ ಎರಡು ನಿಮಿಷ ನೋಡಿಬಿಟ್ಟು ನಾನು ಆ ಕೆಲಸ ಮಾಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ತೀನಿ. ಆದರೆ ಹಿಡ್ಕೊಂಡು ಕೂತ್ರೆ ಎರಡು ಗಂಟೆ ಸಮಯ ಹೋಗೋದು ಗೊತ್ತಾಗೋದೇ ಇಲ್ಲ. ದುಶ್ಚಟಗಳಿರ್ತದೆ, ಅದನ್ನು ಬಿಡಬೇಕು ಅಂತ ನಮಗೆ ಅನಿಸ್ತಾ ಇರ್ತದೆ. ಆದರೆ ನನಗೆ ಅದು ತೊಂದರೆ ಆಗತ್ತೆ ಅಂತ ಗೊತ್ತಿದ್ರೂ ಕೂಡ ಅದನ್ನು ಮಾಡದೆ ನನ್ನ ಕೈಲಿ ಇರಲಿಕ್ಕೆ ಆಗೋದಿಲ್ಲ. ಇದೊಂದು ಅಜ್ಞಾನ ಅಲ್ವಾ? ಇದರಿಂದ ಹೊರಗೆ ಬರಲಿಕ್ಕೆ ಬಲಿಷ್ಠವಾದ ಇಂದ್ರಿಯ ನಿಗ್ರಹ ಶಕ್ತಿ ನಮಗೆ ಬೇಕಾಗತ್ತೆ. ಅದಕ್ಕಾಗಿ ಮೂರು ವ್ರತವನ್ನು ನಾನಿವತ್ತು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಇದನ್ನು ಚಾತುರ್ಮಾಸ್ಯದಲ್ಲಿ ಮಾಡಿದರೆ ತುಂಬ ವಿಶೇಷ, ಬೇರೆ ಸಮಯದಲ್ಲೂ ಕೂಡ ಮಾಡಿದರೆ ಇನ್ನೂ ಉತ್ತಮ. ಯಾರ ಇಂದ್ರಿಯದ ನಿಯಂತ್ರಣ ಅವನ ಕೈಯಲ್ಲಿ ಇರ್ತದೆ ಅವನು ರಾಜ. ಅವನನ್ನು ಬೇರೆ ಯಾರೂ ನಿಯಂತ್ರಣ ಮಾಡಬೇಕಾಗಿಲ್ಲ, ಅವನ ನಿಯಂತ್ರಣವನ್ನು ಅವರೇ ಮಾಡಿಕೊಳ್ತಾರೆ. ಹಾಗೆ ಇವತ್ತು ಬರುವ ಹಲವಾರು ದೈಹಿಕವಾದ ಮಾನಸಿಕವಾದ ಆರೋಗ್ಯದ ಸಮಸ್ಯೆಗೆ ಕಾರಣ ಏನು ಅಂದರೆ ತಿನ್ನಬಾರದನ್ನು ತಿನ್ನೋದ್ರಿಂದ. ತಿಂದ ಆಹಾರ ಕೇವಲ ದೇಹ ಆಗೋದಿಲ್ಲ. ವಜ್ರಕ್ರಿಯೆಯಲ್ಲಿ ನಾನು ನಿಮಗೆ ಪಾಠ ಮಾಡಿದ್ದೀನಿ. ತಿನ್ನುವ ಆಹಾರ ಒಂದು ಭಾಗ, ಮಧ್ಯಮ ಭಾಗ ದೇಹ ಆದರೆ ಸ್ಥೂಲ ಭಾಗ ದೇಹದಿಂದ ಹೊರಗಡೆ ಹೋಗ್ತದೆ, ಸೂಕ್ಷ್ಮ ಭಾಗ ಅದು ನಮ್ಮ ಬುದ್ಧಿ ಆಗ್ತದೆ. ಬುದ್ಧಿ ಅನ್ನೋದು ಬದುಕಿನ ಸರಿ ತಪ್ಪು, ಬೇಕು ಬೇಡ ಎಂಬ ನಿರ್ಧಾರವನ್ನು ಮಾಡಲಿಕ್ಕೆ ಸಹಾಯ ಮಾಡ್ತದೆ. ನಮ್ಮ ಬದುಕು ಬೇರೆಯಲ್ಲ, ನಮ್ಮ ಆಯ್ಕೆಗಳು ಬೇರೆಯಲ್ಲ. ಆದ್ದರಿಂದ ಬದುಕು ಬದಲಾಗಬೇಕು ಅಂದರೆ ಆಯ್ಕೆ ಬದಲಾಗಬೇಕು, ಆಯ್ಕೆ ಬದಲಾಗಬೇಕು ಅಂದರೆ ಬುದ್ಧಿ ನಿರ್ಧಾರ ಮಾಡುವ ಕ್ಷಮತೆ ಸರಿಯಾಗಬೇಕು. ತಿನ್ನುವ ಆಹಾರ ಬುದ್ಧಿಯ ಮೇಲೆ ಪರಿಣಾಮ ಆಗೋದ್ರಿಂದ ನಿರ್ಧಾರ ಬದಲಾಗೋ ತನಕ ಬದುಕು ಬದಲಾಗೋದಿಲ್ಲ. ನಿರ್ಧಾರ ಬದಲಾಗಬೇಕು ಅಂದರೆ ನಾವು ತಿನ್ನುವ ಆಹಾರ ಬದಲಾಗಬೇಕಾಗತ್ತೆ. ಇಷ್ಟು ಸಾಕು ನೋಡಿ. ಮೊದಲನೇ ವ್ರತ, ಬೇರೆ ಎಲ್ಲ ಇಂದ್ರಿಯಗಳನ್ನು ನಾವು ಕಂಟ್ರೋಲ್ಗೆ ತಗೋಬೋದಂತೆ. ಯಾವಾಗ? ನಾಲಿಗೆ ಕಂಟ್ರೋಲ್ಗೆ ಬಂದರೆ. ಉಪವಾಸ ಕೂತ್ರೆ ಕೈ, ಕಾಲು, ಕಣ್ಣು, ಕಿವಿ ಇವೆಲ್ಲ ಕೂಡ ಸುಸ್ತಾಗ್ತದೆ. ಆದರೆ ನಾಲಿಗೆ ಮಾತ್ರ ಸುಸ್ತಾಗೋದಿಲ್ಲ. ತಿನ್ನಬೇಕು ತಿನ್ನಬೇಕು ಅಂತ ಬಯಕೆ ಜಾಸ್ತಿ ಆಗ್ತಾ ಹೋಗುತ್ತಂತೆ. ಆದ್ದರಿಂದ ನಾಲಿಗೆಯನ್ನು ಕಂಟ್ರೋಲ್ ಮಾಡಿದರೆ ಇಡೀ ಇಂದ್ರಿಯಗಳು ಕಂಟ್ರೋಲಿಗೆ ಬರ್ತದೆ. ಏಕಭುಕ್ತಿ ವ್ರತ ಅಂತ ಮೂವತ್ತು ವಯಸ್ಸು ದಾಟಿದವರು ಪ್ರತಿಯೊಬ್ಬರೂ ಇದನ್ನು ಜೀವನ ಪರ್ಯಂತ ಮಾಡಿದರೆ ನೀವು ಆರೋಗ್ಯವಾಗಿ ಆನಂದವಾಗಿ ಕ್ಯಾನ್ಸರ್ ಅಂತಹ ರೋಗಗಳು ಬರದೇ ಇರೋ ಥರ ಬದುಕ್ಬೋದು. ಅಂದರೆ ದಿನಕ್ಕೆ ಒಂದೇ ಊಟವನ್ನು ಮಾಡೋದು ಅಷ್ಟೇ. ಇದು ಕಠಿಣವಾದ ವ್ರತ. ಚಾತುರ್ಮಾಸ್ಯ ಮುಗಿಯೋ ತನಕನೂ ದಿನಕ್ಕೆ ಒಂದೇ ಒಂದು ಊಟ ಮಾಡೋದು. ಏಕಾದಶಿ ದಿವಸ ಅದನ್ನು ಮಾಡಬಾರ್ದು. ಒಂದು ವೇಳೆ ಇದು ಆಗೋದೇ ಇಲ್ಲ, ತುಂಬ ಕಷ್ಟ ಆಗತ್ತೆ, ಇನ್ನೂ ಸರಳೀಕರಿಸಿ ಅಂತ ಹೇಳಿದ್ರೆ ಸರಳ ಹೇಳ್ತೀನಿ, ಆದರೆ ಅದರ ಫಲ ನಿಮಗೆ ಇದರಲ್ಲಿ ಸಿಗೋದಿಲ್ಲ. ಒಂದು ಒಪ್ಪತ್ತು ಊಟವನ್ನು ಮಾಡಿಕೊಂಡು ಸಾತ್ವಿಕವಾದ ಭೋಜನವನ್ನು ಮಾಡಿಕೊಂಡು ನೀವು ಚಾತುರ್ಮಾಸ್ಯದಲ್ಲಿ ಇದನ್ನು ಮಾಡ್ತಾ ಇದ್ದೀರಿ ಅಂತಾದರೆ ಚಾತುರ್ಮಾಸ್ಯದಲ್ಲಿ ಯಾವ ಯಾವ ತಿಂಗಳಲ್ಲಿ ಯಾವುದು ತಿನ್ನಬಾರ್ದು ಅಂತ ಹೇಳ್ತಾರೆ ಅದನ್ನು ತಿನ್ನದೆ, ಯಾವುದನ್ನು ತಿನ್ನಬೇಕು ಅಂತ ಹೇಳ್ತಾರೆ ಅದನ್ನು ತಿಂದುಕೊಂಡು ಮಾಡಬೇಕು. ಬೇರೆ ಸಮಯದಲ್ಲಿ ಅಭಕ್ಷ್ಯ ಭಕ್ಷಣವನ್ನು ಮಾಡದೆ ಸಾತ್ವಿಕವಾದ ಆಹಾರವನ್ನು ದಿನಕ್ಕೆ ಒಂದು ಪೌಷ್ಟಿಕವಾದ ಆಹಾರವನ್ನು ದಿನಕ್ಕೆ ಒಪ್ಪತ್ತು ಊಟ ಮಾಡಿ. ಸಂಜೆ ಏಳು ಗಂಟೆ ಏಳುವರೆ ಒಳಗಡೆ ಒಂದು ಹಣ್ಣು ಮಾತ್ರ ತಿನ್ನಬೇಕು, ಫಲಾಹಾರ ಅಂತ. ಬರೀ ಹಣ್ಣನ್ನು ಮಾತ್ರ ತಿನ್ನೋದರ ಮೂಲಕ ಕ್ಯಾನ್ಸರ್ ಅಂತಹ ರೋಗಗಳನ್ನು ಮುಂದೂಡ್ಬೋದು. ಕ್ಯಾನ್ಸರ್ ಅಂತಹ ರೋಗಗಳು ಕೂಡ ಗುಣಮುಖ ಆಗುತ್ತೆ. ಇದರ ಬಗ್ಗೆ ಅತಿ ಹೆಚ್ಚು ಆಧುನಿಕ ವಿಜ್ಞಾನವೂ ಕೂಡ ಅಧ್ಯಯನ ಮಾಡಿ ನಮಗೆ ರಿಸರ್ಚ್ ಪೇಪರ್ಗಳು ಸಿಗ್ತದೆ, ಹೋಗಿ ಚೆಕ್ ಮಾಡಿ. ದಿನಕ್ಕೆ ಒಂದೇ ಊಟ ಮಾಡಬೇಕು, ಅದು ವ್ರತ. ಆರೋಗ್ಯವಾಗಿ ಬದುಕಲಿಕ್ಕೆ ಒಂದು ಸೂತ್ರ ಅಂದರೆ ದಿನಕ್ಕೆ ಒಪ್ಪತ್ತು ಊಟ, ಸಂಜೆ ಫಲಾಹಾರ. ಏಳು ಗಂಟೆ ಮೇಲೆ ಏಳುವರೆ ಮೇಲೆ ಏನನ್ನು ತಿನ್ನದೇ ಇರೋದ್ರಿಂದ ಆರೋಗ್ಯ ಸುಧಾರಿಸುತ್ತೆ. ಎರಡನೇ ವ್ರತ ಸ್ವಲ್ಪ ಕಷ್ಟ, ಧಾರಣ ಪಾರಣ ವ್ರತ ಅಂತ ಕರೀತಾರೆ. ಅಂದರೆ ಒಂದಿನ ಊಟ ಮಾಡೋದು, ಎರಡನೇ ದಿನ ಗ್ಯಾಪ್, ಊಟ ಮಾಡಬಾರ್ದು, ಉಪವಾಸ. ಮತ್ತೆ ಮೂರನೇ ದಿನ ಊಟ ಮಾಡಬೇಕು, ನಾಲ್ಕನೇ ದಿನ ಊಟ ಮಾಡಲಿಕ್ಕಿಲ್ಲ. ಹೀಗೆ ಒಂದಿನ ಊಟ, ಒಂದಿನ ಊಟ ಇಲ್ಲ, ಒಂದಿನ ಊಟ, ಇನ್ನೊಂದು ದಿವಸ ಉಪವಾಸ, ಈ ಥರ ಥರ ವ್ರತವನ್ನು ಮಾಡಿಕೊಂಡು ಹೋಗೋದು ನಾಲ್ಕು ತಿಂಗಳು. ಆದರೆ ಇಲ್ಲಿ ವಿಶೇಷ ಏಕಾದಶಿ. ಮೂರು ದಿವಸದಲ್ಲಿ ಏನಾದರೂ ಊಟ ಮಾಡುವ ಸಮಯ ಬಂತು ಅಂತಾದರೆ ಊಟವನ್ನು ತ್ಯಾಗ ಮಾಡೋದು ತುಂಬ ಕಷ್ಟ ಅಂತ ನಿಮಗೆ ಅನಿಸ್ಬೋದು. ಆದರೆ ಇದು ಅತಿ ಹೆಚ್ಚು ವಿಲ್ ಪವರ್ನ ನಮಗೆ ತಂದು ಕೊಡ್ತದೆ. ಹಿಂದೆಲ್ಲ ತಪಸ್ಸು ಮಾಡೋದು ಅಂತ ಕರಿತಾ ಇದ್ರು. ರಾಕ್ಷಸರು ಕೂಡ ತಪಸ್ಸು ಮಾಡಿ ತಮ್ಮ ವರವನ್ನು ಪಡ್ಕೊಳ್ತಾ ಇದ್ರಂತೆ. ಯಾವಾಗ ನಾವು ಊಟವನ್ನು ಬಿಟ್ಟು ಏಕಾಗ್ರವಾಗಿ ಅತಿ ಹೆಚ್ಚು ಕಷ್ಟವನ್ನು ನಾವು ಅನುಭವಿಸಿದಾಗ ನಮ್ಮ ಒಳಗಡೆ ಒಂದು ತಪ, ಒಂದು will power, ಇಚ್ಛಾಶಕ್ತಿಯ ಒಂದು ಬೆಂಕಿ, ಅಗ್ನಿ ಸೃಷ್ಟಿಯಾಗ್ತದೆ.
ಆ ಅಗ್ನಿ ಯಾವ ಥರ ಇರುತ್ತೆ ಅಂದರೆ ದೇವತೆಗಳು ಕೂಡ ತಡಿಲಿಕ್ಕಾಗದೆ ಕೆಳಗೆ ಬಂದು ವರವನ್ನು ಕೊಡುವಂಥದ್ದು ಅಂತ. ನಿರಂತರ ತಿಂಗಳಾನುಗಟ್ಟಲೆ ಉಪವಾಸವನ್ನು ಶಕ್ತಿ ಇದ್ದವರು ಮಾಡ್ತಾಯಿದ್ರು. ಕೆಲವರು ಹತ್ತು ದಿವಸ ಎಲ್ಲ ಉಪವಾಸ ಮಾಡಿದಾಗ ನಿಮಗೆ ಒಂದು ಎರಡು ಮೂರು ದಿವಸ ಆದಮೇಲೆ ಕೈಕಾಲು ನರಗಳೆಲ್ಲ ಎಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಷ್ಟೇ ದೇಹದ ನೋವಿದ್ದರೂ ಕೂಡ, ಮಾನಸಿಕವಾಗಿ ನೋವಿದ್ದರೂ ಕೂಡ, ತಾನು ಬಯಸದ್ದು ಸಿಗಲಿಲ್ಲ ಅಂದರೆ ಜೀವ ಕೂಡ ಬಿಡ್ತೇನೆ ಎಂಬ ಆ ಇಚ್ಛಾಶಕ್ತಿ ಇದೆಯಲ್ಲ, ಅದು ತುಂಬ ದೊಡ್ಡದು. ಅದು ಮಾತಾಡಿದಷ್ಟು ಸುಲಭ ಅಲ್ಲ. ರಾಕ್ಷಸರು ಕೂಡ ಇದನ್ನು ಮಾಡಿಕೊಂಡು ತಪಸ್ಸನ್ನು ಆಚರಿಸಿಕೊಂಡು ವರವನ್ನು ಪಡ್ಕೊಳ್ತಾ ಇದ್ರು. ಯಾವಾಗ ಇನ್ನೊಬ್ಬರಿಗೆ ತೊಂದರೆ ಮಾಡಬೇಕು ಅಂತ ವರ ಪಡ್ಕೊಳ್ತೀವಿ, ಅದರಿಂದ ನಮಗೆ ತೊಂದರೆ ಆಗತ್ತೆ. ಇದನ್ನು ನಾವು ಇತಿಹಾಸ ಪುರಾಣಗಳಲ್ಲಿ ನೋಡಿದ್ದೇವೆ. ಆದ್ದರಿಂದ ಒಂದು ಸದ್ಬಯಕೆಯನ್ನು ಇಟ್ಕೊಂಡು ನೀವು ಕಾಮ್ಯವಾಗಿ ಇದನ್ನು ಮಾಡ್ಬೋದು. ಒಳ್ಳೆಯ ಬಯಕೆ, ಆರೋಗ್ಯ ಸುಧಾರಿಸಬೇಕು, ಒಳ್ಳೆ ಕೆಲಸ ಮಾಡಲಿಕ್ಕೆ, ಮನಸ್ಸಿನ ದೌರ್ಬಲ್ಯ ದೂರ ಆಗಬೇಕು, ಅದರ ಮೂಲಕ ಜ್ಞಾನಭಕ್ತಿ ವೈರಾಗ್ಯ ಹೆಚ್ಚಾಗಿ ಸಾಧನೆ ಮಾಡಬೇಕು. ಈ ಥರ ಸದ್ಬಯಕೆ ಇಟ್ಕೊಂಡು ಮಾಡ್ಬೋದು. ಇಲ್ಲ ಯಾವುದೇ ಬಯಕೆ ಇಟ್ಟುಕೊಳ್ಳದೆ ನಿಷ್ಕಾಮವಾಗಿ ಮಾಡಿದರೆ ನಮಗೇನೇನು ಬೇಕು ಬದುಕಲ್ಲಿ ಎಲ್ಲವನ್ನ ಕೂಡ ಇದು ಸಿದ್ಧಿಸಿಕೊಡ್ತದೆ. ಈ ಸಮಯ ತುಂಬ ಕಡಿಮೆ ಇರೋದ್ರಿಂದ ಸುದೀರ್ಘವಾಗಿ ನಾನು ನಿಮಗೆ ಇಲ್ಲಿ ಹಂಚಿಕೊಳ್ತಾ ಇಲ್ಲ. ಈ ಎರಡೂ ವ್ರತಗಳು ಕೂಡ ತುಂಬ ಮಹತ್ವದ್ದು. ಮೂರನೇದು, ಬಾಯಿ ಚಪಲ, ಒಂದು ತಿನ್ನೋದು, ಇನ್ನೊಂದು ಮಾತಾಡೋದು. ನಮ್ಮ ಅತಿ ಹೆಚ್ಚು ಪ್ರಾಣಶಕ್ತಿ ವ್ಯರ್ಥ ಆಗೋದು ಮಾತಾಡಿ ಮಾತಾಡಿ ಮಾತಾಡಿ. ಆದ್ದರಿಂದ ಸಾಧಕರು ಒಂದು ಹಂತಕ್ಕೆ ಮೌನಕ್ಕೆ ಹೋಗಿ ಬಿಡ್ತಾರೆ. ಮೌನವ್ರತ. ಈ ಚಾತುರ್ಮಾಸ್ಯ ಸಂಪೂರ್ಣವಾಗಿ ಮಾತಾಡೋದಿಲ್ಲ. ಮಾತಾಡಿದರೆ ಕೇವಲ ಶಾಸ್ತ್ರವನ್ನು ಪಾಠ ಮಾಡಲಿಕ್ಕೆ ಅಥವಾ ಜ್ಞಾನ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ, ತಿಳ್ಕೊಂಡಾಗ ಆ ಜ್ಞಾನದ ಬಗ್ಗೆ ಇನ್ನೊಬ್ಬರ ಹತ್ರ ಮಾತಾಡೋದು, ಅಥವಾ ಆ ವಿಷಯವಾಗಿ ಏನಾದರೂ ಸಂಶಯವಿದ್ದರೆ ಮಿತವಾಗಿ ಹಿತವಾಗಿ ಅದನ್ನು ಪ್ರಶ್ನೆ ಕೇಳಿ ಉತ್ತರ ಪಡ್ಕೊಳ್ಳೋದು. ಇದನ್ನು ಬಿಟ್ಟರೆ ವ್ಯರ್ಥವಾಗಿ ತದಲಂ ಬಹುಲೋಕ ವಿಚಿಂತನಯ ಅಂತ ಪ್ರತಿ ಕ್ಷಣ ನಾವು ನಮ್ಮ ಸಾವಿಗೆ ಹತ್ತಿರ ಆಗ್ತಾನೆ ಇರ್ತೀವಿ. ಆದ್ದರಿಂದ ನಮ್ಮ ಬಗ್ಗೆ ಮಾತಾಡೋರು ಶಾಶ್ವತ ಇಲ್ಲ, ನಾವು ಕೂಡ ಶಾಶ್ವತ ಇಲ್ಲ. ಆದ್ದರಿಂದ ವ್ಯರ್ಥವಾಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದ್ರಲ್ಲಿ ಅಥವಾ ಇನ್ನೊಬ್ಬರು ನಮ್ಮ ಬಗ್ಗೆ ಮಾತಾಡಿದ್ರು ಅಂತ ಬೇಜಾರು ಮಾಡಿಕೊಳ್ಳೋದ್ರಲ್ಲಿ ಕಾಲವನ್ನು ಕಳಿಬಾರ್ದು. ನಾವು ಬದುಕಿದ್ದ, ನಾವು ಭೂಮಿಗೆ ಬಂದ ಉದ್ದೇಶ ಏನು, ಅದನ್ನು ಸಾಧಿಸಿಕೊಳ್ಳಿಕ್ಕೆ ನಮ್ಮ ಸಂಪೂರ್ಣ ಸಮಯವನ್ನು, ಶಕ್ತಿಯನ್ನು ಏಕಾಗ್ರಗೊಳಿಸಿ ಮಾತನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಡೋದು. ಇದು ಮೊದಮೊದಲಿಗೆ ನಿಮಗೆ ಕಷ್ಟ ಅಂತ ಅನಿಸ್ಬೋದು, ಆದರೆ ಇದನ್ನು ಮಾಡಿ ನೋಡಿ, ಅಪರಿಮಿತವಾದ ಇಚ್ಛಾಶಕ್ತಿ ನಿಮ್ಮಲ್ಲಿ ಜಾಗೃತ ಆಗತ್ತೆ. ಮೌನ ವ್ರತ ಕನಿಷ್ಠ ಪಕ್ಷ ಆಗೋದೇ ಇಲ್ಲ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಸಂಪೂರ್ಣ ಮೌನವಾಗಿದ್ದು ನೋಡಿ.
ಕಷ್ಟ ಅಂತ ಅನ್ಸುತ್ತೆ ನಿಮಗೆ, ಆದರೆ ಮೌನವಾಗಿರಿ. ಮೌನ ವ್ರತ ಅಂದ ತಕ್ಷಣ ತುಂಬ ಜನ ಬಾಯಿ ಮುಚ್ಚಿಕೊಂಡು ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ, ಮನಸ್ಸಲ್ಲಿ ಆಲೋಚನೆ ಮಾಡ್ತಾ ಇರ್ತಾರೆ. ಆ ಥರ ಇಲ್ಲ. ಅನಿವಾರ್ಯ ಅಂತಹ ಕೆಲಸಗಳಿಗೆ ಮಾತ್ರ ಯೋಚನೆಯನ್ನು ಮಾಡಿಕೊಂಡು ಬೇರೆಲ್ಲ ಸಮಯದಲ್ಲಿ ಅಂತರ್ಮುಖಿಯಾಗಿ ಮೌನದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ. ಎಲ್ಲ ಗೊಂದಲಗಳಿಗೆ ಉತ್ತರ ಮೌನದಲ್ಲಿದೆ. ಎಲ್ಲ ಗೊಂದಲಗಳಿಗೆ ಕಾರಣ ಮನಸ್ಸಿನ ಅನಿಯಂತ್ರಿತವಾದ ಆಲೋಚನೆಗಳು, ಅಪಕ್ವವಾದ ಆಲೋಚನೆಗಳು, ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳು. ಇವಿಂದಲೇ ನಾವು ಒದ್ದಾಡ್ತೀವಿ. ಯಾರ ಬದುಕು ಒಳಗಡೆ ಮೌನವಾಗಿರುತ್ತೆ ಅವರ ಕೀರ್ತಿ ಜಗತ್ತಿನಲ್ಲಿ ಶಬ್ದ ಮಾಡುತ್ತಂತೆ. ಆದ್ದರಿಂದ ನಾನು ನಿಮ್ಗೆ ಹೇಳಿದೆ, ಯಾರು ತನ್ನನ್ನು ಗೆಲ್ತಾನೆ ಅವನು ಮಹಾವೀರ. ಮಹಾವೀರ ಆಗಲಿಕ್ಕೆ ಎರಡು ಉಪವಾಸದ ವ್ರತ, ಒಂದು ಮೌನ ವ್ರತವನ್ನು ನಾನಿವತ್ತು ಹಂಚಿಕೊಂಡಿದ್ದೇನೆ. ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಇದನ್ನು ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಈ ಹಳೆಯ ಯೂಟ್ಯೂಬ್ ಚಾನಲ್ ಈಗ ಆ್ಯಕ್ಟಿವಲ್ಲಿಲ್ಲ. ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಷಯಗಳು ನಿಮಗೆ ಸಿಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.